ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ.
We could come up and, and through this whole thing, you know, 'cause I don't know, we'll probably have a shutdown.
The Democrats did nothing to help us, but they didn't. They talk about doing something. They don't actually do the hard work of making it happen. What they have done instead is to shut down the government because we won't give billions of dollars to healthcare funding for illegal aliens.
ವೀಕ್ಷಕರೇ, ಅಮೆರಿಕ ಅಧ್ಯಕ್ಷ Donald Trump ಅವರ ಸರ್ಕಾರದ ಬಿಗ್ ಬ್ಯೂಟಿಫುಲ್ ಮಸೂದೆಗೆ ಸೆನೆಟ್ನಲ್ಲಿ ಅನುಮೋದನೆ ಸಿಗದ ಕಾರಣ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರೋ ಜಗತ್ತಿನ ದೊಡ್ಡಣ್ಣ ಅಮೆರಿಕ ಸರ್ಕಾರ ಮಧ್ಯರಾತ್ರಿ ಸರ್ಕಾರದ ಕಾರ್ಯಚಟುವಟಿಕೆಗಳನ್ನ ಸ್ಥಗಿತಗೊಳಿಸಿರೋದು ಒಂದ್ ರೀತಿ ಆತಂಕಕ್ಕೆ, ಕಳವಳಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ವಿಶ್ವದ ದೊಡ್ಡಣ್ಣ ಅಮೆರಿಕದ ಸರ್ಕಾರವೇ ತನ್ನ ಖರ್ಚುಗಳನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡ್ಬಿಟ್ಟಿದೆ. ಅಮೆರಿಕ ಸರ್ಕಾರಕ್ಕೆ ಈಗ ಯಾವುದೇ ಖರ್ಚುಗಳನ್ನ ಮಾಡೋದಕ್ಕೆ, ಹಣ ಬಿಡುಗಡೆ ಮಾಡೋದಕ್ಕೆ ಅವಕಾಶವೇ ಇಲ್ಲ. ಅಮೆರಿಕ ಸರ್ಕಾರವೇ ಅಧಿಕೃತವಾಗಿ ತನ್ನ ಹಣಕಾಸಿನ ಕಾರ್ಯಾಚರಣೆಗಳನ್ನೆಲ್ಲ ಸ್ಥಗಿತ ಮಾಡಿದೆ. Donald Trump ನೇತೃತ್ವದ ರಿಪಬ್ಲಿಕನ್ ಪಕ್ಷದ ಸರ್ಕಾರದ ಸ್ಟಾಪ್ ಗ್ಯಾಪ್ ನಿಧಿ ಪ್ಯಾಕೇಜ್ಗೆ ಡೆಮೊಕ್ರೆಟಿಕ್ ಪಕ್ಷ ಒಪ್ಪಿಗೆ ಕೊಟ್ಟಿಲ್ಲ. ಮಧ್ಯರಾತ್ರಿ ಆಗ್ತಾ ಇದ್ದ ಹಾಗೆ ಸರ್ಕಾರದ ನಿಧಿಯಿಂದ ಹಣ ಖರ್ಚು ಮಾಡುವುದಕ್ಕೂ ಕೂಡ ಸಾಧ್ಯ ಇಲ್ಲ. ಅಮೆರಿಕದ ಹಣಕಾಸಿನ ಇಲಾಖೆಯ ಕ್ಯಾಪಿಟಲ್ನ ಒಳಗಡೆ ನಿಜಕ್ಕೂ ಏನಾಗ್ತಾ ಇದೆ ಅನ್ನೋದು ಯಾರಿಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಕಳೆದ ಆರು ವರ್ಷದ ಅವಧಿಯಲ್ಲಿ ಇದೇ ಫಸ್ಟ್ ಟೈಮ್ ಸರ್ಕಾರದ ಖರ್ಚು ಸ್ಥಗಿತದ ಕ್ರಮ ಜಾರಿಯಾಗಿರೋದು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ Donald Trump ಅವರ ಮೊದಲ ಅವಧಿಯಲ್ಲಿ ಐದು ವಾರಗಳ ಕಾಲ ಸರ್ಕಾರಕ್ಕೆ ಹಣಕಾಸು ಖರ್ಚಿಗೆ ಅವಕಾಶ ಇರಲಿಲ್ಲ. ಈಗ ಶಟ್ ಡೌನ್ ಆಗ್ತಾ ಇದೆ. ಸೊ ಮೊದಲಿಗೆ ಈ ಶಟ್ ಡೌನ್ ಆಗಿರೋದು ಯಾಕೆ, ಶಟ್ ಡೌನ್ ಅಂದ್ರೆ ಏನು ಅಂತ ಹೇಳುದಾದ್ರೆ, ಅಮೆರಿಕಾದಲ್ಲಿ ಸರ್ಕಾರ ನಡೆಸೋದಕ್ಕೆ ಪ್ರತಿ ವರ್ಷ ಬಜೆಟ್ ಅಂದ್ರೆ ಹಣಕಾಸಿನ ಯೋಜನೆಯನ್ನ ಅಂಗೀಕರಿಸಬೇಕಾಗತ್ತೆ. ಈ ಬಜೆಟ್ ಕಾಂಗ್ರೆಸ್ನಲ್ಲಿ ಪಾಸ್ ಆಗಿ ಪ್ರೆಸಿಡೆಂಟ್ ಸೈನ್ ಮಾಡಿದ್ರೆ ಸರ್ಕಾರಕ್ಕೆ ಹಣ ಸಿಗುತ್ತೆ. ಆದ್ರೆ ಈ ಬಜೆಟ್ ಬಗ್ಗೆ ಒಪ್ಪಂದ ಆಗದೆ ಹೋದ್ರೆ ಸರ್ಕಾರಿ ಇಲಾಖೆಗಳಿಗೂ ನೌಕರರಿಗೂ ಕೂಡ ಹಣ ಕೊಡೋದು ಸ್ಟಾಪ್ ಆಗ್ಬಿಡತ್ತೆ. ಇದನ್ನ government shutdown ಅಂತ ಕರೀತಾರೆ. ಸೊ ಈಗ ರಿಪಬ್ಲಿಕನ್ ಪಕ್ಷದ ನಾಯಕ ಅಧ್ಯಕ್ಷ Donald Trump ಹಾಗೆ ಡೆಮೊಕ್ರೆಟಿಕ್ ಸದಸ್ಯರ ನಡುವೆ ಮಸೂದೆಗೆ ಸಂಬಂಧಪಟ್ಟ ಹಾಗೆ ಒಮ್ಮತ ಮೂಡದೇ ಇರೋದ್ರ ಪರಿಣಾಮ ಕಳೆದ ಆರು ವರ್ಷಗಳಲ್ಲಿ ಫಸ್ಟ್ ಟೈಮ್ ಅಮೆರಿಕ ಸರ್ಕಾರ ಶಟ್ ಡೌನ್ ಆಗ್ತಾ ಇರೋದು. ಇದರಿಂದ ಕೆಲವು ಸರ್ಕಾರಿ ಸೇವೆಗಳು ಕೂಡ ಸ್ಟಾಪ್ ಆಗುತ್ತೆ. ಮಂಗಳವಾರ ಮಧ್ಯರಾತ್ರಿ ಅಮೆರಿಕದಲ್ಲಿ ಒಂದ್ ರೀತಿ ಹೈಡ್ರಾಮವೇ ನಡೆದು ಹೋಯ್ತು. ಸರ್ಕಾರಿ ವೆಚ್ಚಗಳಿಗೆ ಹಣಕಾಸು ಒದಗಿಸೋ ಮಸೂದೆಗೆ ಸೆನೆಟ್ನಲ್ಲಿ ಅಂಗೀಕಾರ ಪಡೆಯುವುದಕ್ಕೆ ಫೇಲ್ಯೂರ್ ಆಗಿದೆ. ಈ ನಿಟ್ಟಿನಲ್ಲಿ ಅಮೆರಿಕದಲ್ಲಿ ಸರ್ಕಾರಿ ಸೇವೆಗಳು ಸ್ಥಗಿತವಾಗುವುದಕ್ಕೆ ಕಾರಣ ಆಗುವ ಮೂಲಕ ಆಡಳಿತಾರೂಢ Donald Trump ನೇತೃತ್ವದ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅಮೆರಿಕ ಅಧ್ಯಕ್ಷ Donald Trump ಅವರ ಕನಸಿನ ಬಿಗ್ ಬ್ಯೂಟಿಫುಲ್ ಮಸೂದೆಯನ್ನ ಅಂಗೀಕಾರ ಮಾಡೋದಕ್ಕೆ ಸೆನೆಟ್ಗೆ ಅರವತ್ತು ಮತಗಳ ಅಗತ್ಯ ಇತ್ತು. ಆದರೆ ಮತದಾನದಲ್ಲಿ ಕೇವಲ ಐವತ್ತೈದು ಮತಗಳು ಮಾತ್ರ ಬಿದ್ದಿದ್ವು. ಈ ವಿಚಾರದಲ್ಲಿ ಡೆಮೊಕ್ರೆಟಿಕ್ಸ್ ಹಾಗೆ ರಿಪಬ್ಲಿಕನ್ಸ್ ನಡುವೆ ಜಟಾಪಟಿಗೆ ಕಾರಣವಾಯಿತು. ಒಬಾಮಾ ಕೇರ್ ಅಡಿಯಲ್ಲಿ ಲಕ್ಷಾಂತರ ಜನರಿಗೆ ಕೊಡಲಾಗ್ತಾ ಇರೋ ಹೆಲ್ತ್ ಇನ್ಶೂರೆನ್ಸ್ ಸಬ್ಸಿಡಿಗಳನ್ನ ಮುಂದುವರಿಸಬೇಕು ಅನ್ನೋದು ಡೆಮೊಕ್ರೆಟಿಕ್ಗಳ ಪ್ರಮುಖ ಬೇಡಿಕೆಯಾಗಿತ್ತು. ಅಮೆರಿಕದ ಸಂಸತ್ನಲ್ಲಿ ರಿಪಬ್ಲಿಕನ್ ಸಂಸದರು ಅಫೋರ್ಡಬಲ್ ಕೇರ್ ಆಕ್ಟ್ ಅನ್ನ ವಿಸ್ತರಣೆ ಮಾಡಬೇಕು ಅನ್ನೋ ಬೇಡಿಕೆ ಇಟ್ಟಿದ್ರು. ಈ ಅಫೋರ್ಡಬಲ್ ಕೇರ್ ಆಕ್ಟ್ ಅನ್ನ ಸ್ಟಾಪ್ ಗ್ಯಾಪ್ ಫಂಡಿಂಗ್ ಬಿಲ್ ನಲ್ಲಿ ಸೇರಿಸಬೇಕು ಅಂತಾನು ಒತ್ತಾಯ ಮಾಡಿದ್ರು. ಆರೋಗ್ಯ ಕ್ಷೇತ್ರಕ್ಕೆ ಸಬ್ಸಿಡಿ ಕೊಡಬೇಕು, ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಯಾವುದೇ ಹಣ ಕಡಿತ ಮಾಡಬಾರದು ಅಂತ ಕೂಡ ಕೇಳ್ಕೊಂಡಿದ್ರು. ಸೆನೆಟ್ನಲ್ಲಿ ರಿಪಬ್ಲಿಕನ್ ಸದಸ್ಯರು ತುಂಬಾ ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಸರ್ಕಾರದ ಖರ್ಚಿನಲ್ಲಿ ಇವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗಬೇಕು ಅಂತ ಆಗ್ರಹ ಮಾಡಿದ್ರು. ಆದ್ರೆ ಡೆಮೊಕ್ರೆಟಿಕ್ ಸಂಸದರು ಇದನ್ನ ವಿರೋಧ ಮಾಡಿದ್ರು. ಇದರಿಂದ Donald Trump ಸರ್ಕಾರಕ್ಕೆ ಖರ್ಚು ಮಾಡೋದಕ್ಕೆ ಸೆನೆಟ್ಗೆ ಒಪ್ಪಿಗೆ ಸಿಕ್ಕಿಲ್ಲ. ಹೀಗಾಗಿ ಅಮೆರಿಕ ಸರ್ಕಾರದ ಖರ್ಚುಗಳನ್ನೆಲ್ಲ ಸ್ಥಗಿತ ಮಾಡಲಾಗಿದೆ. ಇದರಿಂದ ಆಡಳಿತ ನಿರ್ವಹಣೆಗೆ ಸರ್ಕಾರದ ಬಳಿ ಹಣ ಇಲ್ಲದೆ ಮಂಗಳವಾರ ಮಧ್ಯರಾತ್ರಿ ಅಮೆರಿಕ ಸರ್ಕಾರ ಶಟ್ ಡೌನ್ ಅನೌನ್ಸ್ ಮಾಡಿರೋದು. ಇನ್ನು Donald Trump ಸರ್ಕಾರ ಅನೇಕ ಇಲಾಖೆಗಳಲ್ಲಿ ಉದ್ಯೋಗಿಗಳಿಗೆ ತಾತ್ಕಾಲಿಕವಾಗಿ ಲೇ ಆಫ್ ಇಲ್ಲ, ಬದಲಿಗೆ ಶಾಶ್ವತ ಲೇ ಆಫ್ ಕೊಟ್ಟು ಮನೆಗೆ ಕಳಿಸ್ಬಿಡಿ ಅಂತ ಸೂಚನೆ ಕೊಟ್ಟಿದೆಯಂತೆ. ಇನ್ನು ಈ ಶಟ್ ಡೌನ್ ನಿಂದ ಮಿಲಿಟರಿ ಸಿಬ್ಬಂದಿ ಸೇರಿದ ಹಾಗೆ ತುರ್ತು ಕೆಲಸಗಾರರು ವೇತನ ಇಲ್ಲದೆ ಕೆಲಸ ಮಾಡಬೇಕಾಗತ್ತೆ. ಆದ್ರೆ ಅಗತ್ಯವಲ್ಲದ ಫೆಡರಲ್ ಉದ್ಯೋಗಿಗಳನ್ನ ರಜೆ ಮೇಲೆ ಕಳುಹಿಸಲಾಗ್ತಾ ಇದೆ. ಪಕ್ಷಾತೀತ ಕಾಂಗ್ರೆಷನಲ್ ಬಜೆಟ್ ಆಫೀಸ್ ಅಂದಾಜಿನ ಪ್ರಕಾರ ಟ್ರಂಪ್ ಶಾಶ್ವತವಾಗಿ ವಜಾಗೊಳಿಸೋದನ್ನ ಮುಂದುವರಿಸಿದ್ರು ಕೂಡ ಸುಮಾರು ಏಳು ಲಕ್ಷದ ಐವತ್ತು ಸಾವಿರ ಫೆಡರಲ್ ಕಾರ್ಮಿಕರ ಭವಿಷ್ಯ ಅತಂತ್ರವಾಗಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಈ ಸಭೆಗೂ ಮುಂಚೆ ಶ್ವೇತಭವನದಲ್ಲಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಸರ್ಕಾರ ಶಟ್ ಡೌನ್ ಆಗೋ ಸಾಧ್ಯತೆ ಇದೆ ಅನ್ನೋ ಸುಳಿವನ್ನು ಕೂಡ ಕೊಟ್ಟಿದ್ರು. ಅಂದಹಾಗೆ ಇದು ಅಮೆರಿಕದ ಮೊದಲ ಸರ್ಕಾರಿ ಸ್ಥಗಿತ ಏನಲ್ಲ. ಅಧ್ಯಕ್ಷ Donald Trump ಅವರ ಅಧಿಕಾರದ ಅವಧಿಯಲ್ಲಿ ಇದು ಮೊದಲ ಸರ್ಕಾರಿ ಸ್ಥಗಿತ ಅಲ್ಲದೆ ಇದ್ರೂನು ಏಳು ವರ್ಷಗಳಲ್ಲಿ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಇದಕ್ಕೂ ಮುಂಚೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಟ್ರಂಪ್ ಮೊದಲ ಬಾರಿ ಅಧಿಕಾರದ ಗದ್ದುಗೆ ಏರಿದಾಗ ಸರ್ಕಾರಿ ಕೆಲಸ ಸ್ಥಗಿತಗೊಂಡಿದ್ದು ಮೂವತ್ತೈದು ದಿನಗಳ ಕಾಲ ಅದು ಕಂಟಿನ್ಯೂ ಆಗಿತ್ತು. ಇನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಹಣಕಾಸು ವರ್ಷದ ಶುರುವಿನಲ್ಲಿ ಅಮೆರಿಕದ ಕಾಂಗ್ರೆಸ್ನಲ್ಲಿ ಬಜೆಟ್ ಬಿಕ್ಕಟ್ಟಿನಿಂದ ಹದಿನಾರು ದಿನಗಳ ಸರ್ಕಾರಿ ಸ್ಥಗಿತವನ್ನ ಫೇಸ್ ಮಾಡಿತ್ತು. ಇನ್ನು ಅಮೆರಿಕ ಸರ್ಕಾರ ಸ್ಥಗಿತ ಆಗಿರೋದ್ರಿಂದ What next ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಇಲ್ಲಿ ಮಾಧ್ಯಮದ ವರದಿಗಳ ಪ್ರಕಾರ ಕೆಲವು ಏಜೆನ್ಸಿಗಳಲ್ಲಿ ಕಾರ್ಯಾಚರಣೆಗಳನ್ನ ಸ್ಥಗಿತಗೊಳಿಸೋ ಸಾಧ್ಯತೆ ಇದೆ ಅನ್ನೋ ಅಂದಾಜಿದೆ. ಕೆಲವು ಇಲಾಖೆಗಳಲ್ಲಿ ರಜೆ ಘೋಷಿಸಬಹುದು ಅನ್ನೋ ವರದಿಗಳು ಕೂಡ ಕೇಳ್ಬರ್ತಾ ಇದೆ. ಇನ್ನು I A N S ಪ್ರಕಾರ ಟ್ರಂಪ್ ಆಡಳಿತ ಸರ್ಕಾರ ಸ್ಥಗಿತಗೊಂಡಿರುವ ಅವಧಿಯಲ್ಲಿ ಹೆಚ್ಚಿನ ಫೆಡರಲ್ ಕಾರ್ಮಿಕರನ್ನ ಕೆಲಸದಿಂದ ತೆಗೆದು ಹಾಕುವುದಾಗಿ ಬೆದರಿಕೆ ಕೂಡ ಹಾಕಿದೆ. ಸಂಭಾವ್ಯ ಸ್ಥಗಿತದ ಟೈಮ್ನಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ತೆರೆದಿರುತ್ವಾ ಅಥವಾ ಮುಚ್ಚಲ್ಪಡುತ್ತವಾ ಅನ್ನೋದಕ್ಕೆ ಇನ್ನೂ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಈ ಶಟ್ ಡೌನ್ ನಡುವೆ ಕೂಡ ಯಾವುದು ಕಾರ್ಯಾಚರಣೆ ಮಾಡುತ್ತೆ ಅಂತ ಒಂದಷ್ಟು ಅಂಶಗಳು ವರದಿಗಳನ್ನ ನೋಡಿ ಹೇಳೋದಾದ್ರೆ, ಅಮೆರಿಕ ಸರ್ಕಾರ ಶಟ್ ಡೌನ್ ನಡುವೆಯೂ ಕೂಡ ತುರ್ತು ಸೇವೆಗಳಾದ ಗಡಿ ರಕ್ಷಣೆ ಆಗಿರಬಹುದು, ಕಾನೂನು ಸಚಿವಾಲಯ, ಸೇನೆ ಹಾಗೆ ವೈಮಾನಿಕ ಸಂಚಾರ ನಿಯಂತ್ರಣ, ಆಸ್ಪತ್ರೆಯ ವೈದ್ಯಕೀಯ ಆರೈಕೆ ಕಾರ್ಯನಿರ್ವಹಿಸುತ್ತೆ. ಇನ್ನು ಯಾವುದು ಸ್ಥಗಿತವಾಗುತ್ತೆ ಅಂತ ಹೇಳೋದಾದ್ರೆ, ಈ ಸರ್ಕಾರಿ ಅನುದಾನಿತ ಪ್ರಾಥಮಿಕ ಶಾಲೆಗಳು, ಶಿಕ್ಷಣ ಇಲಾಖೆಯ ಶೇಕಡ ತೊಂಬತ್ತರಷ್ಟು ಸಿಬ್ಬಂದಿಗಳು ರಜೆಯಲ್ಲಿರ್ತಾರೆ. ಇನ್ನು ಫುಡ್ ಇನ್ಸ್ಪೆಕ್ಟರ್ ಕರ್ತವ್ಯ ಸ್ಥಗಿತವಾಗುತ್ತೆ, ಸಣ್ಣ ಉದ್ಯಮಿಗಳಿಗೆ ನೀಡೋ ಸಾಲ ಕೂಡ ಸ್ಥಗಿತ ಆಗುತ್ತೆ, ಸರ್ಕಾರಿ ಅನುದಾನಿತ ಆಹಾರ ಪೂರೈಕೆ ಯೋಜನೆ ಕೂಡ ಸ್ಥಗಿತವಾಗುತ್ತೆ. ಒಂದು ವೇಳೆ ಶಟ್ ಡೌನ್ ದೀರ್ಘಕಾಲ ಏನಾದ್ರೂ ಕಂಟಿನ್ಯೂ ಆಗ್ಬಿಟ್ರೆ ವಿಮಾನ ಸಂಚಾರದ ಮೇಲೂ ಕೂಡ ಎಫೆಕ್ಟ್ ಉಂಟಾಗೋ ಸಾಧ್ಯತೆ ಇದೆ ಅಂತ ಹೇಳ್ಬಹುದು. ಇನ್ನು ನಮ್ಮ ಭಾರತದಲ್ಲಿ ಕೇಂದ್ರ ಸರ್ಕಾರದ ಖರ್ಚು ವೆಚ್ಚಗಳಿಗೆ ಸಂಸತ್ ಒಪ್ಪಿಗೆ ಕೊಡುತ್ತೆ. ರಾಜ್ಯದಲ್ಲಿ ವಿಧಾನಸಭೆಯ ಒಪ್ಪಿಗೆ ಪಡೆದು ಸರ್ಕಾರ ಖರ್ಚು ವೆಚ್ಚಗಳನ್ನ ಮಾಡುತ್ತೆ. ಸಂಸತ್ ಹಾಗೆ ವಿಧಾನಸಭೆ ಅಧಿವೇಶನದ ವೇಳೆ ಅಗತ್ಯವಾದ ಖರ್ಚು ವೆಚ್ಚಗಳಿಗೆ ಒಪ್ಪಿಗೆಯನ್ನ ಪಡೆಯಲಾಗುತ್ತೆ. ಸೊ ಭಾರತದಲ್ಲಿ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಉದ್ಭವಿಸೋದಿಲ್ಲ. ಸದ್ಯಕ್ಕಂತೂ ಅಮೆರಿಕದಲ್ಲಿ ಪರಿಸ್ಥಿತಿ ಹೀಗಿದೆ. ಇನ್ನು ಎಷ್ಟು ದಿನ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಇದೆ. ಯಾಕೆಂದ್ರೆ ಯಾವೆಲ್ಲ ಸ್ಥಗಿತ ಆಗಿದೆ, ಯಾವೆಲ್ಲ ಸ್ಥಗಿತ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಮಂದಿಗೆ ಆ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಾದಂತ ಕ್ರಮಕ್ಕೆ ಮುಂದಾಗತ್ತೆ? ಈಗಾಗ್ಲೇ ಟ್ರಂಪ್ ಅವರ ಟ್ಯಾರಿಫ್ ಆದೇಶ ಇರಬಹುದು, ಬೇರೆ ಬೇರೆ ವಿಚಾರದಲ್ಲಿ ಅವರು ತೆಗೆದುಕೊಳ್ತಾ ಇರುವಂತ ರೀತಿ ನೀತಿ ಇದೆಲ್ಲದಕ್ಕೂ ಕೂಡ ಅಮೆರಿಕನ್ನರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಿರುವಾಗ ಇವರ ಅವಧಿಯಲ್ಲಿ ಸರ್ಕಾರ ಶಟ್ ಡೌನ್ ಕೂಡ ಆಗಿರೋದ್ರಿಂದ ಬಹಳಷ್ಟು ಮಂದಿಯ ಮೇಲೆ ಇದರ ಎಫೆಕ್ಟ್ ಉಂಟಾಗತ್ತೆ. ಸೊ ಟ್ರಂಪ್ ಆಡಳಿತಕ್ಕೆ ಬಹಳಷ್ಟು ಮಂದಿ ವಿರೋಧವನ್ನ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಅಮೆರಿಕದಲ್ಲಿ ಪರಿಸ್ಥಿತಿ ಏನಾಗುತ್ತೆ ಕಾದು ನೋಡೋಣ.